ಎನ್ನ ಪುದರ್ Kristappa, TUCI ಜಿಲ್ಲಾ ಸಮಿತಿದ ಸದಸ್ಯ ಬುಕ್ಕ. ಇಲ್ಲ, ನಾನು ಒಂಚೂರು ಸ್ನಾನ ಮಾಡ್ತೀನಿ.
Tulu language.
TUCI.
Mother tongue is Tulu.
ಹಾಂ.
Your mother tongue Tulu.
President ಬುಕ್ಕ ಮಲೆನಾಡು ತೋಟ ಕಾರ್ಮಿಕ ಸಂಘದ state president.
You speaking Tulu?
Tulu.
ಹಾಂ ಹಾಂ ಹಾಂ.
ಬುಕ್ಕ ಪ್ರೆಸಿಡೆಂಟ್. ಅಲ್ಪ ಮಸ್ತ್ ಜನ ತೋಟ ಕಾರ್ಮಿಕರು ಉಲ್ಲೇರು. ಬುಕ್ಕ ಏರೆಗಿಲ್ಲ ಸರಿಯಾದ ಇಲ್ಲ ಪೂರ ಇಜ್ಜಿ. ಅಂಚಾದ್ ಎಂಕ್ಲು ಸುಮಾರು ಹೋರಾಟ ಮಲ್ತ. ನಂಗೆ ಎಂಕ್ಲ್ನ ಸ್ಟೇಟ್ ಕಮಿಟಿಡ್ ಬುಕ್ಕ ಸೆಂಟ್ರಲ್ ಕಮಿಟಿಡ್ ಎಂಕ್ಲೆಗ್ ಎಡ್ಡೆ ಸಪೋರ್ಟ್ ಮಲ್ತೊಂದುಲ್ಲೇರು.
ಸ್ಟ್ರಗಲ್.
ಸ್ಟ್ರಗಲ್ ಮೀನ್ಸ್ ಅದೇ ಹೋರಾಟ. ಹೋರಾಟ ಮೀನ್ಸ್ ಸ್ಟ್ರಗಲ್.
ಹಾಂ.
ಹಾಂ, ಮಸ್ತ್ ಹೋರಾಟ ಬುಕ್ಕ ಧರಣಿ ಪೂರ ಮಲ್ತ. ಅವೆರ್ಕ್ ಸ್ಟೇಟ್ ಕಮಿಟಿ ಬುಕ್ಕ ಸೆಂಟ್ರಲ್ ಕಮಿಟಿ ಮಸ್ತ್ ಸಪೋರ್ಟ್ ಮಲ್ತೊಂದುಲ್ಲೇರು.
எனி ஏதாவது போராட்டம் எடுத்தீங்களா இது முன்னால்?
ಹಾಂ.
அந்த போராட்டத்தை பற்றி சொல்லுங்கள்.
ನಾ ಇಪ್ಪ ಸೊನ್ನೆ ತಾನೆ. ಲಾಸ್ಟ್ ಮಂತ್ ಪೋಯ್ ತಿಂಗಳು 15ನೇ ತಾರೀಕು ಎಂಕುಲು ALC ಆಫೀಸ್ದ ಎದುರು, ಕಚೇರಿದ ಎದುರು ಫಸ್ಟ್ ಟೈಮ್ ಒಂಜಿ ಧರಣಿ ಕಾರ್ಯಕ್ರಮ ಮಲ್ತದು. ಅವು TUCI ಇತಿಹಾಸಡ್ ಬುಕ್ಕ ಕಾರ್ಮಿಕ ಸಂಘದ ಇತಿಹಾಸೋಡೆ ALC ಆಫೀಸ್ಡ್ ಫಸ್ಟ್ ಟೈಮ್ ಒಂಜಿ ಅಂಚಿನ ಸ್ಟ್ರಗಲ್ ಮಲ್ತೀನಿ.
Okay, thank you comrade.
Mention.